ಮೊನ್ನೆ ಸಿನಿಮಾ ಶೂಟಿಂಗಿಗೆ ಅಂತ Channapattanna ಕ್ಕೆ ಹೋಗಿದ್ದೆ. ಆ Channapattanna ದ ಪಕ್ಕವೇ ತಗಚ್ಗೆರೆ ಅನ್ನೋ ಗ್ರಾಮದಲ್ಲಿ ಶೂಟಿಂಗು. ಆ ಊರಿನಲ್ಲಿದ್ದಂತಹ ಈ ನಾಡ ಹೆಂಚಿನ ಮನೆಗಳು ವಿಶೇಷವಾಗಿ ನನ್ನ ಗಮನವನ್ನು ಸೆಳೆದವು. ಅರೆ, ಈ ಮನೆಗಳ ಬಗ್ಗೆನೇ ನಾನು ಒಂದು ನಮ್ಮ ನೇಟಿವ್ ನೆಸ್ಟ್ಗೆ ವಿಡಿಯೋ ಮಾಡಬೇಕು ಅಂತೇಳಿ ಇದನ್ನು ಮಾಡ್ಕೊಂಬಂದೆ. ಯಾಕೆಂದರೆ ಈ ಯೂಟ್ಯೂಬ್ಗಳಲ್ಲಿ ಈ ಶ್ರೀಮಂತರ ಮನೆಗಳು ಮತ್ತು ಸೆಲೆಬ್ರಿಟಿಗಳ ಮನೆಗಳನ್ನು ಹೋಮ್ ಟೂರು ಅಂತ ಮಾಡ್ತಾರೆ. ನಾನು ಹೇಗಿದ್ರು ಅಂಥದ್ದೆಲ್ಲ ಮಾಡಲ್ವಲ್ಲ, ಹೀಗಾಗಿ ಇಂಥ ನಮ್ಮ ಹಳೆಯ ಕಾಲದ ಮನೆಗಳ ಬಗ್ಗೆ ಈ ವಿಡಿಯೋ ಮಾಡಬೇಕು ಅಂತೇಳಿ ಮಾಡ್ಕೊಂಬಂದಿದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗುತ್ತೆ ಅನ್ನೋ ಕಾರಣದಿಂದಲೇ ಮಾಡ್ತಿದ್ದೀನಿ. ಹಾಗಿದ್ರೆ ಈ ವಿಡಿಯೋಗೊಂದು ಲೈಕನ್ನು ಮಾಡಿಬಿಡಿ. ಈ ಮನೆಯ ಛಾವಣಿಗೆ ಹೊತ್ತಿಸಿದಾರಲ್ಲ, ಇವನ್ನೇ ನಾಡ ಹೆಂಚು, ನಾಟಿ ಹೆಂಚು, ಕುಂಬಾರ ಹೆಂಚು, ಕೈ ಹೆಂಚು ಹೀಗೆಲ್ಲ ಕರೀತಾರೆ. ಆಯಾ ಪ್ರದೇಶಕ್ಕೆ ತಕ್ಕನಾಗಿ ಕರೀತಾರೆ. ನೀವು ಏನಂತೀರ ಅನ್ನೋದನ್ನು ಕಾಮೆಂಟಲ್ಲಿ ಹೇಳಿ. ನೋಡಿರಿ, ಈ ಹಳೆ ಕಾಲದ ಮನೆಗಳೇ ಒಂಥರ ಚಂದ. ಮನೆ ಒಳಗಡೆ ಹೋಗೋದಕ್ಕೆ ಮುಂಚೆಯೇ ಪಕ್ಕದಲ್ಲಿ ಎರಡು ಹಜಾರ್ಗಳಿರ್ತವೆ. ಹಿಂದಿನ ಆ ಮರದ ಬಾಗಿಲು, ಸಣ್ಣ ಪುಟ್ಟ ಕುಸಿ ಕೆಲಸಗಳನ್ನು ಮಾಡಿರುವಂತಹ ಬಾಗಿಲು ಕೂಡ ಅದು ಗಮನ ಸೆಳೆಯುವಂತೆ ಇರ್ತದೆ. ಈ ನಾಡ ಹೆಂಚಿನ ಮನೆಗಳು ಸಾವಿರದ ಒಂಬೈನೂರ ಐವತ್ತು ಅರುವತ್ತರ ದಶಕದಲ್ಲಿ ಹೆಚ್ಚು ನಿರ್ಮಾಣವಾದವು. ಇವು ಹೆಚ್ಚು ಖರ್ಚಿಲ್ಲದ ಮನೆಗಳು. ಮಣ್ಣಿನ ಗೋಡೆಯನ್ನು ಕಟ್ಟಿ ಮೇಲ್ಗಡೆ ಈ ನಾಡ ಹೆಂಚನ್ನು ಛಾವಣಿಗೆ ಹೊದಿಸ್ತಾ ಇದ್ದರು. ಆದರೂ ಕೂಡ ಇವು ಆಗಿನ ಕಾಲದ ಮೇಲ್ವರ್ಗದ ಜನರ ಮನೆಗಳೇ ಆಗಿದ್ದವು. ಈ ನಾಡ ಹೆಂಚಿನ ಮನೆಗಳ ನಂತರ ಈ ಮಂಗಳೂರು ಹೆಂಚುಗಳು ಬಂದವು. ಅವು ಹೆಚ್ಚು ನಿರ್ಮಾಣವಾಗಲಿಕ್ಕೆ ಶುರುವಾದವು. ನಂತರ ಸಿಮೆಂಟ್ ಬಂತು. ಸಿಮೆಂಟ್ ಬಂದಮೇಲೆ ಇನ್ನೇನು ಸಿಮೆಂಟ್ ಕಾಂಕ್ರೀಟ್ ಮನೆಗಳದೇ ಈಗೆಲ್ಲ ದರ್ಬಾರ್ ಬಿಡಿ. ಈಗ ಇಂತಹ ಕುಂಬಾರರ ಕೈ ಹೆಂಚಿನ ಮನೆಗಳನ್ನು ಎಲ್ಲಿ ಕೂಡ ಕಟ್ತಿದ್ರು ಕೂಡ ಕೆಲ ಹಳ್ಳಿಗಳಲ್ಲಿ ಈಗಲೂ ಕಾಣ ಸಿಗ್ತವೆ ಅನ್ನೋದೇ ಒಂದು ಸಂತೋಷದ ವಿಷಯ. ಈ Channapattanna, ರಾಮನಗರ, ಮದ್ದೂರು, ನಮ್ಮ Tumkur ಜಿಲ್ಲೆಯ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗದ ಸುತ್ತಮುತ್ತ ಈಗಲೂ ಕೂಡ ಅನೇಕ ಹಳ್ಳಿಗಳಲ್ಲಿ ಈ ನಾಡ ಹೆಂಚಿನ ಮನೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದಾವೆ. ಅಂದರೆ ಅವು ಈಗ ಕಟ್ತೇನೆ ಸಾವಿರದ ಒಂಬೈನೂರ ಐವತ್ತು ಅರುವತ್ತರ ದಶಕದಲ್ಲಿ ಕಟ್ಟಿದರೂ ಕೂಡ ಇಲ್ಲಿವರೆಗೂ ಅವು ಬಾಳಿಕೆ ಮಾಡಿಕೊಂಡು ಬಂದಿದ್ದಾವಲ್ಲ ಅನ್ನೋದೇ ಒಂದು ಅವುಗಳ ಏನು ಆ ಒಂದು ಸರಳ ತಂತ್ರಜ್ಞಾನದ ಶ್ರೇಷ್ಠತೆ ಅಂತಲೇ ಹೇಳ್ಬೋದು. ಇದು ನಾಡ ಹೆಂಚಿನ ಮನೆ ಅಷ್ಟೇ ಅಲ್ಲದೆ ಕೂಡ ತೊಟ್ಟಿ ಮನೆ ಕೂಡ ನೋಡಿ, ಮಧ್ಯದಲ್ಲಿ ಆ ತೊಟ್ಟಿಯನ್ನು ಕಾಣ್ಬೋದು. ನೋಡಿ, ನಮ್ಮ ಪೂರ್ವಿಕರ ಈ ತೊಟ್ಟಿ ಮನೆಯ ಕಾನ್ಸೆಪ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಏ ಹ್ಯಾಟ್ಸಪ್ ಹೇಳ್ಬೇಕು ಅವ್ರಿಗೆ. ಇಂಥ ನಾಡ ಹೆಂಚಿನ ಮನೆಗಳಿಗೆ ಎಷ್ಟು ಸರಳವಾದ ವಸ್ತುಗಳ ಬಳಕೆ ಆಗ್ತಿತ್ತು ಅಂದರೆ ಮಣ್ಣು, ಮರಳು, ಮರ ಇಷ್ಟೇ ಬಳಕೆ ಆಗ್ತಿದ್ದಿದ್ದು. ಇಷ್ಟರಲ್ಲೇ ಒಂದು ಮನೆಯನ್ನು ಕಟ್ಟಿಬಿಡ್ತಾಯಿದ್ರು. ನೀವಿಲ್ಲಿಗಾಗಲೇ ಗಮನಿಸ್ತಿರುವಂತೆ ಗೋಡೆಗಳ ಮೇಲೆ ಹರಡಿರುವ ಮರದ ತೊಲೆಗಳ ಮೇಲೆ ಇಳಿಜಾರು ಛಾವಣಿಗೆ ಪೂರಕವಾಗುವಂತೆ ವಿವಿಧ ಎತ್ತರದ ಗುಜ್ಜುಗಳನ್ನು ಜೋಡಿಸಿ ಅವುಗಳ ಮೇಲೆ ಮರದ ತೀರುಗಳನ್ನು ಅಳವಡಿಸಲಾಗಿದೆ. ಸರ್ವೆ ಉರಿಗಳಿಂದ ಬಿಗಿದಿರುವ ಬಿದಿರುಗಳ ಮೇಲೆ ನಾಡ ಹೆಂಚುಗಳನ್ನು ಒದಗಿಸ್ ಒದ್ದಿಸಲಾಗಿದೆ. ಈ ಮನೆಗಳ ಮೇಲ್ಛಾವಣಿ ಇಳಿಜಾರಾಗಿರೋದ್ರಿಂದ ಇಂತಹ ಮನೆಗಳಲ್ಲಿ ಅಟ್ಟಗಳ ನಿರ್ಮಾಣ ಕೂಡ ಸಾಮಾನ್ಯವಾಗಿ ಇದ್ದೇ ಇರ್ತಿತ್ತು. ಅಟ್ಟಗಳಲ್ಲಿ ಬೇಕಾದಷ್ಟು ಸಾಮಾನುಗಳನ್ನು ಹಾಕ್ಕೊಳ್ಬೋದಾಗಿತ್ತು.
ಈ ನಾಡ ಹೆಂಚುಗಳು ಕೂಡ ತುಂಬ ಸರಳವಾಗಿರ್ತವೆ. ಅಂದರೆ ಸಿಲಿಂಡರಿನ ಆಕಾರದ ಉದ್ದ ಸೀಳಿಕೆಯ ಮಣ್ಣಿನ ಸುಟ್ಟ ಅರ್ಧ ಹೆಂಚುಗಳೇ ನಾಡ ಹೆಂಚುಗಳು. ಇಂಥ ಮನೆಗಳ ಮೇಲ್ಛಾವಣಿಗೆ ಆ ನಾಡ ಹೆಂಚನ್ನು ಒದ್ದಿಸುವ ಕ್ರಮದಲ್ಲೇ ಮಳೆಯ ನೀರು ಕೂಡ ಸರಾಗವಾಗಿ ಆಚೆಗೆ ಹರಿದು ಹೋಗ್ಬಿಡ್ತದೆ. ಹಾಗೆ ಗಾಳಿ ಕೂಡ ಮನೆ ಒಳಗಡೆ ಆಡ್ತಾ ಇರ್ತದೆ. ಹೀಗಾಗಿ ಇಂಥ ಮನೆಗಳು ಬೇಸಿಗೆ ಕಾಲದಲ್ಲಿ ತಣ್ಣನೆಯ ಅನುಭವವನ್ನು ಕೊಡ್ತವೆ. ಮತ್ತು ಚಳಿಗಾಲದಲ್ಲಿ ಕೂಡ ಹೆಚ್ಚು ಚಳಿ ಕೂಡ ಆಗೋದಿಲ್ಲ. ಮನುಷ್ಯರಿಗೆ ಮನೆಗಳು ಯಾಕೆ ಬೇಕು ಅಂತ ಬೇಸಿಕ್ಕಾಗಿ ಯೋಚಿಸೋದಾದರೆ ಮಳೆ, ಗಾಳಿ, ಚಳಿ, ಬಿಸಿಲಿನಿಂದ ರಕ್ಷಣೆಗಾಗಿ ತಾನೇ. ಅಂತಹ ಎಲ್ಲ ರಕ್ಷಣೆಯು ಇಂತಹ ಮನೆಗಳಿಂದ ಸಿಗ್ತದಲ್ಲ. ನಮ್ಮ ಈ ನಮ್ಮ ಪೂರ್ವಜರ ಈ ಸರಳ ತಂತ್ರಜ್ಞಾನದ ಜಾಣ್ಮೆಗೆ ನಿಜಕ್ಕೂ ಒಂದು ಸೆಲ್ಯೂಟ್ ಹೊಡಿಬೇಕು. ಈ ನಮ್ಮ ಪೂರ್ವಿಕರ ಕಾಲದ ಮನೆಯ ವಿಡಿಯೋ ನೋಡುತ್ತಿರುವ ನೀವು ಈ ನಮ್ಮ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ರಪ್ಪ. ಈ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಮದೇನು ಯಾವುದೋ ದುಡ್ಡು ಕಟ್ಟಾಗಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮಲ್ಲಿ ಹೆಚ್ಚು ಮತ್ತಷ್ಟು ಇಂಥ ವಿಡಿಯೋ ಮಾಡಲಿಕ್ಕೆ ಉತ್ಸಾಹ ಬರ್ತದೆ ಅನ್ನೋ ಕಾರಣದಿಂದ ಈ ರೀತಿ ಕೇಳ್ಕೊಳ್ಬೇಕಾಗ್ತದೆ. ಮತ್ತು ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಕೊನೆವರೆಗೂ ಈ ವಿಡಿಯೋ ನೋಡಿದ್ದ ನಿಮಗೆ ನಿಜಕ್ಕೂ thanks.